ಹೊನ್ನಾವರ ತಾಲೂಕಿನ ಕೆಕ್ಕಾರ್ ಎರಡನೇ ನಂಬರ್ ಶಾಲೆಯಲ್ಲಿ ಮೆಟ್ರಿಕ್ ಮೇಳ ನೆರವೇರಿತು. ಗಣಿತ ತಜ್ಞ ಶ್ರೀನಿವಾಸ ರಾಮಾನುಜಂ ಇವರ ನೆನಪಿನಲ್ಲಿ ನಡೆದ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆ ಕಡತೋಕ ಇವರು, ಇಂತಹ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿರುವ ಶಾಲೆಯ ಶಿಕ್ಷಕರನ್ನು ಅಭಿನಂದಿಸಿ, ಇಂಥವುಗಳಿಂದ ಮಕ್ಕಳಲ್ಲಿ ಪಾಠದ ಜೊತೆಗೆ ವ್ಯವಹಾರದ ಜ್ಞಾನ ಕೂಡ ಹೆಚ್ಚುತ್ತದೆ, ಅಲ್ಲದೆ ದೊಡ್ಡವರಾದ ಮೇಲೆ ಸ್ವತಂತ್ರವಾಗಿ ವ್ಯವಹರಿಸುವ ಸಾಮರ್ಥ್ಯ ಪಡೆಯುತ್ತಾರೆ ಎಂದು ಹೇಳಿದರು. ಮಕ್ಕಳ ಅಂಗಡಿಯಲ್ಲಿ ಸಾಮಾನು ಖರೀದಿಸುವ ಮೂಲಕ ಮೇಳವನ್ನು ಉದ್ಘಾಟಿಸಿದ ಕಡತೋಕ ಕ್ಲಸ್ಟರ್ ಸಿಆರ್ಪಿ ಸಂದೀಪ್ ಭಟ್ ಅವರು ಮಾತನಾಡಿ, ಇಂಥ ಅಪರೂಪದ ಕಾರ್ಯಕ್ರಮ ನಡೆಸಿದ್ದಕ್ಕೆ ಧನ್ಯವಾದಗಳನ್ನು ಸಲ್ಲಿಸಿ, ಇಂಥ ಶಾಲೆಯನ್ನು ಹೊಂದಿದ ಊರು, ಇಂಥ ಪಾಲಕರನ್ನು ಪಡೆದ ಮಕ್ಕಳೇ ಧನ್ಯರು ಎಂದು ತಿಳಿಸಿ ಎಲ್ಲರನ್ನ ಅಭಿನಂದಿಸಿದರು. ಪ್ರಾರಂಭದಲ್ಲಿ ಗಣಿತ ತಜ್ಞ ಶ್ರೀನಿವಾಸ ರಾಮಾನುಜಂ ಅವರ ಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಸ್ವಾಗತ, ನಿರೂಪಣೆ, ಅಭಿನಂದನೆ ಎಲ್ಲವನ್ನ ವಿದ್ಯಾರ್ಥಿಗಳೇ ನಿರ್ವಹಿಸಿದ್ದು ವಿಶೇಷವಾಗಿತ್ತು. ಸಭೆಯಲ್ಲಿ ಶಿಕ್ಷಕ ಎಂಆರ್ ಭಟ್, ಪಂಚಾಯತ್ ಸದಸ್ಯ ದೇವು ಮುಕ್ರಿ ಉಪಸ್ಥಿತರಿದ್ದರು. ಸಾರ್ವಜನಿಕರು, ಊರ ಪರ ಊರ ಜನರು ಬಂದು ಮಕ್ಕಳ ಅಂಗಡಿಯಲ್ಲಿ ಖರೀದಿಸಿ ವ್ಯವಹಾರ ಮಾಡಿ ಪ್ರೋತ್ಸಾಹಿಸಿದರು. ಎಸ್ಡಿಎಂಸಿ ಅಧ್ಯಕ್ಷ ವಿನಾಯಕ್ ಹೆಗಡೆ ಸಭೆಯ ಅಧ್ಯಕ್ಷತೆ ವಹಿಸಿದ್ದರೆ, ಮುಖ್ಯ ಶಿಕ್ಷಕಿ ಶ್ರೀಮತಿ ಚಂದ್ರಕಲಾ ದೇಶಭಂಡಾರಿ ಕಾರ್ಯಕ್ರಮದ ಪರಿಚಯ ಮಾಡಿಕೊಟ್ಟರು. ರಂಗೋಲಿಯಿಂದ ಹಾಗೂ ದೀಪದಲ್ಲಿ ವಿವಿಧ ಕಡೆಗಳಲ್ಲಿ ಗಣಿತದ ಚಿಹ್ನೆಗಳೇ ರಾರಾಜಿಸುತ್ತಿತ್ತು.